ನಮಸ್ಕಾರ, ಕನಕಪುರದಿಂದ ಕೇದಾರ್ನಾಥ್ನ ಜರ್ನಿನಲ್ಲಿ ನಮ್ಮ ಪ್ರಯಾಣದಲ್ಲಿ ನಿಮಗೆ ಸ್ವಾಗತ. 20 ನೋಡಿ ಹೆಂಗ್ ತಿರ್ಗತ್ತೆ, ಕಾಯಿನ್ ಇಟ್ಟಿದ ತಕ್ಷಣ ತಿರ್ಗತ್ತೆ. ನೋಡಿ, ಇದೆ manikaran ghat, ಮಣಿಕರ್ಣಿಕಾ ಘಾಟ್. ಇಲ್ಲಿ ಎಷ್ಟೋ ಜನ ಬಂದು ಪ್ರಾಣ ಬಿಡ್ತಾರೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಚಿತ್ರಾನ್ನದ ಗೊಜ್ಜು, ಒಣಗೋಗಿರೋ ರೊಟ್ಟಿ, ಒಣಗೋಗಿರೋ ಸಮೋಸ, ಒಣಗೋಗಿರೋ ಕಚೋರಿ. ಏನಕ್ಕೆ ಒಣಗೋಗಿರೋ ಅಂತ ಪದ ಸೇರಿಸ್ತಾ ಇದೀನಿ? ಯಾವುದೋ ಒಂದು ದೇವಸ್ಥಾನ ಇತ್ತು. ದೇವಸ್ಥಾನ ಮಾವಿನ ಮರದ ಕೆಳಗೆ ಒಂದೊಳ್ಳೆ ಕುಕಿಂಗ್ ನಡೀತಾ ಇದೆ ನಮ್ದು. ಇಲ್ಲ ನೋಡಿದ್ರೆ ಕಾರಿಡಾರ್ ಹೊಸದಾಗಿರೋದು. ಫಸ್ಟ್ ಇಲ್ಲೆಲ್ಲ ಗಲ್ಲಿಗಳಲ್ಲಿ ನುಗ್ಗಿ ಬರ್ಬೇಕಿತ್ತು. ಗಂಗಾ ನದಿಯಿಂದ ಸೀದಾ ದೇವಸ್ಥಾನದೊಳಗಡೆ ಹೋಗಂಗೆ ಕಾರಿಡಾರ್ ಮಾಡಿರೋವಂಥದ್ದು.
ನಮ್ಮ ಇಂಡಿಯನ್ ಫುಡ್ ಇದು.
ಕರ್ನಾಟಕದ ಫುಡ್ ಅನ್ನಿ, ಇಂಡಿಯನ್ ಫುಡ್ ತಿಂತ ಇಲ್ಲ ಅವತ್ತಿಂದ. ನೋಡಿ, ಇಲ್ಲಿ ಅಯೋಧ್ಯದಲ್ಲಿ ಡೀಸೆಲ್ ಹಾಕ್ಸ್ಕೊಂಡು 88 ರೂಪಾಯಿ 21 ಪೈಸಾ ಇದೆ. 36 ಲೀಟ್ರು 3230. ಸ್ವಾಮಿನಾರಾಯಣ ಮಂದಿರದ ಹತ್ರ. ये कौन सा रोड है? कौन सा ರೋಡ್ है? ಎಂತ ರೋಡ? ಮಚೋದ್ರಿ ರೋಡ್. ಸ್ನೇಹಿತರೆ, 20ನೇ ದಿನ ಕಾಶಿನಲ್ಲಿ ಓಡಾಡ್ತಾ ಇದೀವಿ. ಇಲ್ಲಿ ರೂಮ್ ಮಾಡಿದ್ವಿ. ರಾತ್ರಿ ಬಂದ್ವಿ, ಒಂದ್ 2:30 ಆಗಿತ್ತು. Varanasi ಕಂಟೋನ್ಮೆಂಟ್ ಹತ್ರ ರೂಮ್ ಬುಕ್ ಮಾಡಿ ಇಲ್ಲೇ ಹಾಲ್ಟಿದ್ವಿ. ಈಗ ಕಾಶಿ ಸಿಕ್ಕಾಪಟ್ಟೆ ಟ್ರಾಫಿಕ್. ಇಲ್ಲಿ ತೊಗೊಂಬಂದಿಲ್ಲೆಲ್ಲೋ ಗಾಡಿ ಹಾಕ್ಸಿದ್ರು ಯಾರೋ ಆಟೋದವನು. ಎಂತ ದೇವಸ್ಥಾನ ಅದು?
ಸ್ವಾಮಿನಾರಾಯಣ.
ಸ್ವಾಮಿನಾರಾಯಣ ದೇವಸ್ಥಾನದ ಹತ್ರ. ಸೊ ಈಗ ದೇವಸ್ಥಾನ ಹತ್ರ ಹೊರಟಿದೀವಿ. ಎಷ್ಟಿದೆ ಶೆಕೆ ಅಂತ ಹೇಳಿದ್ರೆ 32 degree. 32 degree feels like 42 degree. ನೋಡ್ಬಿಟ್ಟು ಓಡೋಗ್ಬಿಡೋಣ ಸ್ವಾಮಿ ದರ್ಶನ ಮಾಡ್ಬಿಟ್ಟು ಅಂತ ಅನ್ನಿಸ್ತಾ ಇದೆ. ಬೇರೆ ಇನ್ನೆಲ್ಲೂ ಎಲ್ಲೂ ಓಡಾಡಕ್ಕಾಗಲ್ಲ, ಅಷ್ಟೊಂದು ಶೆಕೆ ಇದೆ. ನೋಡಿ, ಇಲ್ಲಿ ಲಸ್ಸಿ ಕುಡಿತಾ ಇದೀವಿ, ಅಷ್ಟು ಶೆಕೆ ಇದೆ. ಹಂಗೆ ಅಲ್ಲಿ ಎದುರುಗಡೆ ಕಚೋರಿ ತಿಂದ್ವಿ, ಕಚೋರಿ ಜಿಲೇಬಿ. ಹೆಂಗಿದೆ? ಚೆನ್ನಾಗಿದ್ಯಾ? ಹಾ ಮಾಮ, ಹೆಂಗಿದೆ ಮಾಮ? ಸೂಪರ್ ಆಗಿದೆಯಾ? ನೋಡಿ, ನಾವು ಕಾರ್ ಪಾರ್ಕ್ ಮಾಡಿ ಬಂದ್ರೆ ಇಲ್ಲಿ ಸೈಕಲ್ ರಿಕ್ಷಾ ಮಾತ್ರ ಇಲ್ಲ, ನಡ್ಕೊಂಡ್ ಬರ್ಬೇಕು ಕಾರ್ ಪಾರ್ಕಿಂಗ್ ಇಂದ ಒಂದು ಅರ್ಧ ಕಿಲೋಮೀಟ್ರು. ನೋಡಿ, ಇಲ್ಲಿದೆ ನೋಡಿ ಕಾಶಿ ವಿಶ್ವನಾಥನ ಎಂಟ್ರೆನ್ಸು. ಬಟ್ ಈ ಕಡೆಯಿಂದ ಎಕ್ಸಿಟ್ ಇದೆ ಆಕ್ಚುಲಿ. ಗಲ್ಲಿಲ್ ತಣ್ಣಗೈತಪ್ಪ. ಇಲ್ಲಿ ಯಾರೋ ಒಬ್ಬ ಸಿಕ್ಕಿದಾನೆ, VIP ಪಾಸಲ್ಲಿ ಎಂಟ್ರಿ ಮಾಡಿಸ್ತೀನಿ ಅಂತ. 10 ನಿಮಿಷದಲ್ಲಿ ದರ್ಶನ ಮಾಡಿಸ್ತೀನಿ, ಕಾಶಿ ವಿಶ್ವನಾಥನ 2 ಸಾರಿ ದರ್ಶನ ಮಾಡಿಸ್ತೀನಿ ನನ್ನ ಪಾಸಲ್ಲಿ ಅಂತ. ನೋಡೋಣ ನಡೀರಿ, ಎಲ್ಲಾನು ಪರೀಕ್ಷೆ ಮಾಡೋಣ. ರುದ್ರಾಕ್ಷಿ ಚೆಕ್ ಮಾಡ್ತಾ ಇದಾರೆ. 2 ಕಾಯಿನ್ ಮಧ್ಯ ಪಂಚಮುಖಿ ಇಟ್ರೆ ತಿರುಗತ್ತಂತದು.
ನೋಡಿ ತಿರ್ತಾ ಇದೆ ನೋಡಿ.
बस इतना ही मूव करेगा।
अच्छा, 2 रुपए का जो कॉइन आता है उसमें से अच्छा अच्छा घूमता है।
नहीं नहीं, ये कॉइन जो रहेगा इसी कॉइन से होगा, वो बढ़िया मूव करेगा, बड़ा रहेगा कॉइन सब छोटा कॉइन
अच्छा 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 अच्छा. ನೋಡಿ ಹೆಂಗ್ ತಿರ್ಗತ್ತೆ, ಕಾಯಿನ್ ಇಟ್ಟಿದ ತಕ್ಷಣ ತಿರ್ಗತ್ತೆ.
बस हल्का हल्का मूव कर रहा है।
ನಮಗೆ ಗೊತ್ತಿರಲಿಲ್ಲ, ಇವ್ರು ಚೆಕ್ ಮಾಡಿದ್ರು, ಹಂಗಾಗಿ ನಮ್ಗೆ ಗೊತ್ತಾಯ್ತು.
ಹಾಂ ಸರ್, ಅದು ಇಕ್ಕಿದ್ರೇ ಒರಿಜಿನಲ್ ಸರ್ ಅದು.
ಹೌದಾ?
ಹಾಂ ಸರ್, ಮತ್ತೆ ಬೆಂಕಿ ಇಟ್ಟರೆ ದಾರ ಕಟ್ಬಿಟ್ಟು ಕೆಳಗಡೆ ಬೆಂಕಿ ಇಟ್ಟರೆ ಅದಷ್ಟೇ ತಿರುಗೋದು.
अब चेक मेथके मेथके मेथके
ಈ ಸ್ಪೆಷಾಲಿಟಿ ಅಂತೆ. ಹೆಂಗೈತೆ ಟೇಸ್ಟ್ ಹೇಳಿ ನೋಡೋಣ.
देखो भैया के लीजिए
ಇಲ್ಲಿ ಫೇಮಸ್ ಅಂತೆ, ಚೆನ್ನಾಗಿಲ್ವಾ?
आप सिस्टर।
बता रहे हैं, मालूम है वो पॉलिश का है, वो दाना भी पूरा पॉलिश ऐसे ही गल जाता है पूरा।
हाँ तो कैसे गलेगा?
हाँ
बिना पॉलिश का है तो आपके सामने कलर कैसे छोड़ा? अभी हम अपना दिखा रहा है, पानी फेंकिए गुरु जी तो अभी वहीं रख दीजिएगा दाना।
ತಿರುಗಿಸಿದ ಇಲ್ಲಿ ಮಸೀದಿ ಇಲ್ಲಿದೆ, ಇದೆಲ್ಲ ಹೊಸದಾಗಿರೋದು. ಇಲ್ಲಿ ಶಂಕರಾಚಾರ್ಯ ಚೌಕ್ ಬಲ್ಗಡೆನಿದೆ, ಅಲ್ಲಿ ಹೋಗೇನೆ ದೇವಸ್ಥಾನಕ್ಕೆ ಹೋಗೋದು, ಎಡಗಡೆ ಘಾಟು. ನೋಡಿ ಅಲ್ಲಿಂದ ಒಳಗೆ ಬಂದರೆ ಕ್ಯಾಮ್ರಾ ಒಂದು, ಮೊಬೈಲ್ ಒಂದು ಬಿಡ್ತಾರೆ ಅಷ್ಟೇ. ಬೇರೆ ಕೀ, ಕಾಸ್ಮೆಟಿಕ್ ಐಟಮ್ಸು, ಗಾಡಿ ಕೀಗಳೆಲ್ಲ ಅಲ್ಲೇ ಇಟ್ಟು ಬಂದ್ಬಿಡ್ಬೇಕು. ಅಲ್ಲಿ ಭಗವಂತನ ತೋರಿಸ್ತಾ ಇದ್ದಾರೆ ಸ್ಕ್ರೀನು. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್. ಇದು ಕಾಶಿ ವಿಶ್ವನಾಥ ಅಲ್ಲಿ ತಂದೆ ಅಲ್ಲಿರೋದು ಗೋಲ್ಡನ್ ಕಲರು ಭಗವಂತ. ಇಲ್ಲಿಂದ ಆಚೆಗೆ ಏನು ಬಿಡಲ್ಲ. ಇಲ್ಲಿ ಮೊಬೈಲ್ ಲಾಕರ್ಸು, ಚಪ್ಪಲ್ ಸ್ಟ್ಯಾಂಡು ಎಲ್ಲ ಇಲ್ಲಿರತ್ತೆ ನೋಡಿ. ಅದು ಮೊಬೈಲ್ ಲಾಕರ್, ಚಪ್ಪಲ್ ಸ್ಟ್ಯಾಂಡು ನಾವು ಅಲ್ಲಿಟ್ಟು ಅಲ್ಲಿಂದ ಎಕ್ಸಿಟ್ ಆಗಿ ಬರುವಂಥದ್ದು. ಯಾ ಸೆ ಎಕ್ಸಿಟ್ ಕರ್ನಾ. ನೋಡಿ, ಇದು ದೇವಸ್ಥಾನದ ಒಳಗಡೆ. ನೋಡಿ, ಇವರೇ ಅಹಲ್ಯಾಬಾಯಿ ಹೋಲ್ಕರ್. ಇವರೇ ಇವತ್ತು ನಾವೆಲ್ಲ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ, ಇವರೇ ಕಾರಣ. ರಾಣಿ ಅಹಲ್ಯಾಬಾಯಿ ಹೋಲ್ಕರ್. ನೋಡಿ, ಇಲ್ಲಿ ಸುಗಮ್ ದರ್ಶನ್ 300 ರೂಪಾಯಿ, ಮಂಗಲಾರತಿ, ಭೋಗಾರತಿ, ಸಪ್ತಋಷಿ ಆರತಿ, ನೈಟ್ ಶೃಂಗಾರ ಆರತಿ ಪ್ರತಿಯೊಂದಕ್ಕೂ ಇದೆ. ಶ್ರೀ ವಿಶ್ವ ಮಹಾದೇವ್ ಮಂದಿರ್.
ನೋಡಿದ್ರೆ ಕಾರಿಡಾರ್ ಹೊಸದಾಗಿರೋದು. ಫಸ್ಟ್ ಇಲ್ಲೆಲ್ಲ ಗಲ್ಲಿಗಳಲ್ಲಿ ನುಗ್ಗಿ ಬರಬೇಕಿತ್ತು. ಗಂಗಾ ನದಿಯಿಂದ ಸೀದಾ ದೇವಸ್ಥಾನದೊಳಗಡೆ ಹೋಗಂಗೆ ಕಾರಿಡಾರ್ ಮಾಡಿರೋವಂಥದ್ದು. ನೋಡಿ, ಕೇದಾರ್ನಾಥಲ್ಲಿ ಮಾಡ್ದಂಗೆ ಇಲ್ಲಿ ಕೂಡ ಆದಿಗುರು ಶಂಕರಾಚಾರ್ಯರ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ. ಅವರೇ ತಾನೇ ಜ್ಯೋತಿರ್ಲಿಂಗಗಳೆಲ್ಲ ನೋಡ್ಬೇಕಾದ್ರೆ ಕಾರಣ ಇವತ್ತು. ನೋಡಿ, ಇಲ್ಲಿ ಗಂಗಾ ಘಾಟ್. ಇಲ್ಲಿ ಕಾರಿಡಾರಿಂದ ಬಂದಿದ ತಕ್ಷಣ ನಮಗೆ ಗಂಗಾ ಘಾಟ್ ಕಾಣಿಸುತ್ತೆ. ಇದು ಕಾರಿಡಾರ್ ಎಂಟ್ರೆನ್ಸ್ ಇದು. ಎಲ್ಲ ನಾನು ಅವಾಗ ಬಂದಿದ್ದಕ್ಕೂ ಇವಾಗೂ ಎಲ್ಲ ಪೂರ್ತಿ ಚೇಂಜ್ ಆಗ್ಬಿಟ್ಟಿದೆ. ಇಲ್ಲಿ manikaran ghat ಇದೆ, ತೋರಿಸ್ತೇನೆ ಇಲ್ಲಿ. ನೋಡಿ, ಇಲ್ಲಿ ಕಾಶಿ ಕಾರಿಡಾರ್ ಏನಿದೆ, ಈ ಕಾಶಿ ಕಾರಿಡಾರಿಂದಾನೇ ಪಕ್ಕದಲ್ಲೇ ಈ manikaran ghat ಇರೋವಂಥದ್ದು. ಮುಂದೆ ಬದಿ ಇದೆ ನೋಡಿ, ಇಲ್ಲಿದೆ ನೋಡಿ ಮಣಿಕರ್ಣಿಲಾ ಮಣಿಕರ್ಣಿಕಾ, ಅದು ಎಲ್ಲಲ್ಲ ಮಣಿಕರ್ಣಿಕಾ. ನೋಡಿ, ಇದು ಮಣಿಕರನ್ ಘಾಟ್ಗೆ ಹೋಗೋ ದಾರಿ ಇದು. ಸೌದೆಗಳು ನೋಡಿ ಎಷ್ಟು ಸ್ಟಾಕ್ ಮಾಡೋರೆ ನೋಡಿ. ಇದೆ manikaran ghat, ಮಣಿಕರ್ಣಿಕಾ ಘಾಟ್. ಇಲ್ಲಿ ಎಷ್ಟೋ ಜನ ಬಂದು ಪ್ರಾಣ ಬಿಡ್ತಾರೆ ಇಲ್ಲಿ, ಕಾಶಿಲಿ ಪ್ರಾಣ ಬಿಡಬೇಕು ಅಂತ ಹೇಳಿ. ನೋಡಿ, ಅಲ್ಲೊಂದು ಬಾಡಿ ಇಟ್ಟಿದ್ದಾರೆ, ಇನ್ನೂ ಹಚ್ಚಿಲ್ಲ ಅದಕ್ಕೆ. ಫಸ್ಟ್ ಇಲ್ಲಿ ಮಣಿಕರನ್ ಘಾಟಲ್ಲಿ ಸುಡೋರು ತುಂಬ ಕಮ್ಮಿ ಇದ್ರು. ಈ ಕಡೆ ಎಲ್ಲ ಜನಗಳಿಗೆ ಏನು ಅಂತ ಹೇಳಿದ್ರೆ ಜಲಸಮಾಧಿ ಅಂತ ಹೇಳಿ ಮಾಡಿಬಿಡ್ತಾರೆ, ನೀರಲ್ಲೇ ಹೆಣಗಳನ್ನ ಬಿಟ್ಬಿಡ್ತಾರೆ, ಕಲ್ಲುಗಳನ್ನು ಕಟ್ಟಿ. ಸೊ ಎಷ್ಟೋ ಸಾರಿ ನೋಡಿದ್ದೀನಿ ನಾನು ತುಂಬ ಮುಂಚೆ ಎಲ್ಲ. ಸೊ ಇಲ್ಲಿ ಗಂಗಾ ನದಿನ ಹಾಳು ಮಾಡ್ತಾರೆ ಅಂತ ಹೇಳಿ ಎಲ್ಲನೂ ಇದು ಮಾಡಿ ಇವಾಗ ಇಲ್ಲಿ ಮಣ್ಣುಗಳಾಗತ್ತೆ, ಅಂದರೆ ಸುಡ್ತಾರೆ ಇಲ್ಲಿ ಮಣಿಕರನ್ ಘಾಟಲ್ಲಿ. ಸ್ನೇಹಿತರೆ ನಮಸ್ಕಾರ, ಕನಕಪುರದಿಂದ ಕೇದಾರ್ನಾಥ್ನ ಜರ್ನಿನಲ್ಲಿ ನಮ್ಮ ಪ್ರಯಾಣದಲ್ಲಿ ನಿಮಗೆ ಸ್ವಾಗತ. 21ನೇ ದಿನಕ್ಕೆ ಕನಕಪುರದಿಂದ ಕೇದಾರ್ನಾಥ್ ಜರ್ನಿನಲ್ಲಿ ಕೇದಾರ್ನಾಥ್ ಮುಗಿಸಿ, ತದನಂತರ ಅಯೋಧ್ಯ ಕಾಶಿ ಮುಗಿಸಿ ಈಗ ನಮ್ಮ ಪ್ರಯಾಣ ಮಧ್ಯಪ್ರದೇಶನ ರೀವಾನಲ್ಲಿ ಸಾಗ್ತಾ ಇದೆ. ನಿನ್ನೆ ಆ್ಯಕ್ಚುಲಿ ತುಂಬ ಹ್ಯುಮಿಡಿಟಿ ಇತ್ತು, ತುಂಬ ಸೆಕೆ ಇತ್ತು, 34 ಡಿಗ್ರಿ ಇತ್ತು. ಬಟ್ it feels like ಅದು ಯಾವ ರೀತಿ ಭಾಸವಾಗುತ್ತೆ ಆ 32 34 ಡಿಗ್ರಿ ಅಂದರೆ 42 44 ಡಿಗ್ರಿ ಈ ಥರ ಭಾಸವಾಗತ್ತೆ. ಸೊ ಹಾಗಾಗಿ ಎಲ್ಲೂ ಇರೋಕ್ಕಾಗಲಿಲ್ಲ. ಎಷ್ಟು ಹ್ಯುಮಿಡಿಟಿ ಎಷ್ಟಿದೆ ಅಂತ ಹೇಳಿದ್ರೆ 75 85 85% ಇದೆ, 75 to 80% ಇದೆ. ಎಲ್ಲೋ ಮಂಗಳೂರು ತಮಿಳ್ನಾಡಲ್ಲೋ ಇದ್ದೀವೇನೋ ಅಂತ ಹಂಗನ್ಸತ್ತೆ. ಸೊ ಹಾಗಾಗಿ ಏನು ಸುತ್ತಲಿಲ್ಲ ಕಾಶಿನಲ್ಲಿ. ಕಾಶಿ ವಿಶ್ವನಾಥನ ದರ್ಶನ, ಹಾಗೆ ಮಣಿಕರ್ಣಿಕಾ ಘಾಟು, ಆ ಕಾರಿಡಾರ್ ಎಲ್ಲ ನೋಡ್ಕೊಂಡು ಹೊರಟ್ಬಿಟ್ವಿ. ಸೊ ರೀವಾದಲ್ಲಿ ಏನು ಹಾಲ್ಟಿದ್ವಿ, ರೀವಾಯಿಂದ ಹೊರಟಿದೀವಿ. ರೀವಾಯಿಂದ ಹೊರಟು ಇನ್ನೇನು ಇಲ್ಲೇ ಸ್ವಲ್ಪ ತಿಂಡಿ ಮಾಡ್ಕೊಬೇಕು ಅನ್ನೋ ಪ್ಲಾನ್ ಇದೆ. ಯಾಕಂತ ಹೇಳಿದ್ರೆ ಅವತ್ತಿಂದ ಒಣಗೋಗಿರೋ ರೊಟ್ಟಿ, ಒಣಗೋಗಿರೋ ಸಮೋಸ, ಒಣಗೋಗಿರೋ ಕಚೋರಿ, ಏನಕ್ಕೆ ಒಣಗೋಗಿರೋ ಅಂತ ಪದ ಸೇರಿಸ್ತಾ ಇದೀನಿ ಅಂದ್ರೆ ಒಣಗೋಗಿರೋದೆಲ್ಲ ಫ್ರೆಶ್ ಆಗಿರೋದೆ, ಬಟ್ ನಮಗ್ ತಿಂದು ರೂಢಿ ಇರಲ್ವಲ್ಲ ಅಷ್ಟು. ಸೊ ಹಾಗಾಗಿ ಒಂದೇನಾದ್ರೂ ಒಂದು ವೆರೈಟಿ ಆಗಿರ್ಲಿ ಅಂತ ಹೇಳಿ ನಮ್ಮ ಕರ್ನಾಟಕದ ಸೊಗಡು ರುಚಿ ಚಿತ್ರಾನ್ನವನ್ನ ಮಾಡ್ಕೊಳ್ಳಿಕ್ಕೆ ಇಲ್ಲೆಲ್ಲ ನಮ್ಮ ಮುಂದೆ ನಿಲ್ಲಿಸ್ತೀವಿ. ಬನ್ನಿ, 21ನೇ ದಿನದ ಪ್ರಯಾಣವನ್ನ ಶುರು ಮಾಡೋಣ. ಏನಿಲ್ಲ, ಸೀದಾ ನಮ್ಮ ಕನಕಪುರದ ಕಡೆ ಬರುವಂಥದ್ದು. ದಾರಿನಲ್ಲಿ ಒಂದಷ್ಟು ಜಾಗಗಳನ್ನ, ಅಂದ್ರೆ ಮೀನ್ಸ್ ಆನ್ the ವೇನಲ್ಲಿ ಎಲ್ಲೂ ಹೋಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಶೆಕೆ ಇರೋದ್ರಿಂದ. ಒಂದು ಫ್ಲೈಓವರ್ ಸಿಗತ್ತೆ. ಫ್ಲೈಓವರ್ ಅಂತ ಅನ್ನೋದಕ್ಕಿಂತ ಈ ಪೆನ್ನಾ ಫಾರೆಸ್ಟ್ಗೆ ಮಧ್ಯಪ್ರದೇಶದಲ್ಲಿ ಸುಮಾರು 15-16 ಕಿಲೋಮೀಟರ್. ಅದನ್ನು ಹೇಳ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತಾರೆ ಇದೇ ಸ್ಟೋರಿ ಜಾಸ್ತಿ ಆಗ್ಬಿಡುತ್ತೆ. ಬನ್ನಿ, ನಮ್ಮ ಪ್ರಯಾಣ ಮುಂದುವರ್ಸೋಣ 21ನೇ ದಿನದ. ಸ್ನೇಹಿತರೆ, Varanasi ಯಿಂದ ರೀವಾ ಬಂದು ಏನು ಹಾಲ್ಟಿದ್ವಿ ನೋಡಿ, ಅಲ್ಲಿ ರೀವಾ ಬೋರ್ಡ್ ಕಾಣಿಸ್ತಾ ಇದೆ. ಮೀನ್ಸ್ ರೀವಾಯಿಂದ ಆ ಕಡೆಯಿಂದ ಬಂದು ನಾವು ಹಿಂಗೆ ಹೋಗ್ಬೇಕು ಈ ಕಡೆಗೆ. ಇಲ್ಲಿ ಒಂದು ಜಾಗ ಚೆನ್ನಾಗಿತ್ತು, ಫುಡ್ ತಿಂದು ತಿಂದು ಬೇಜಾರಾಗಿತ್ತು ನಾರ್ತ್ ಇಂಡಿಯನ್ ಫುಡ್ಡು. ಅದಕ್ಕೆ ಒಂದು ಸ್ಪೆಷಲ್ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಇತ್ತು. ದೇವಸ್ಥಾನ ಮಾವಿನ ಮರದ ಕೆಳಗೆ ಒಂದೊಳ್ಳೆ ಕುಕಿಂಗ್ ನಡೀತಾ ಇದೆ ನಮ್ಮದು. ಇಲ್ಲಿ ಅನ್ನಕ್ಕಿಟ್ಟಿದೆ. ಅನ್ನ ಆದ ನಂತರ ಇಲ್ಲಿ ಗೊಜ್ಜು ರೆಡಿ ಆಗ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಚಿತ್ರಾನ್ನದ ಗೊಜ್ಜು. ದೂರದ ಮಧ್ಯಪ್ರದೇಶದ ರೀವಾನಲ್ಲಿ ಚಿತ್ರಾನ್ನ ರೆಡಿ ಆಗ್ತಾ ಇದೆ.
ಇದು ಮೂರನೇ ಸಲನೋ ನಾಲ್ಕನೇ ಸಲನೋ ಚಿತ್ರಾನ್ನ ಬೇಕು ಬೇಕು ಅಂತ ತಿಂತಾರ.
ಏನು
ಪುಳಿಯೋಗರೆ ಪುರಿ
ಏನು ಸಿಕ್ಕದೆ ಇದ್ದಾಗ ಹಂಗೇನೆ ಒಣಬನ್ನು ಒಣ ರೊಟ್ಟಿ ತಿಂದು ತಿಂದು ಬೋರಾದಾಗ.
ಯಪ್ಪ ಯಪ್ಪ, ಅದೇ ರೈಸು ದಾಲು.
ಹಾ ಹಾ, ಹುಳಿ ಬಿದ್ದರೆ ಅದಕ್ಕೆ ಮಜಾ. ಪೂರ್ತಿ ಹಾಕ್ಬಿಡ್ತೀಯಾ?
ನೋಡ್ತೀನಿ,
ಆಗತ್ತಾ ನೋಡು ಫಸ್ಟು.
ಆಗುತ್ತೆ, ಬೇಕು.
ನನಗಿವಾಗ ಗೊಜ್ಜು ಸಾಕಾಗತ್ತಾ ಅನ್ನೋದೇ ಡೌಟು.
ಸಾಕಾಗುತ್ತೆ. ಜಾಸ್ತಿ ಅವತ್ತಿಗಿನ ಜಾಸ್ತಿ ಈರುಳ್ಳಿ ಹಾಕಿದ್ದೀನಿ.
ಯಾವ ಫಿಲಮ್ದು ಹೇಳಿ ಡೈಲಾಗ್ ಅದು?
ಅದು ಇದೆ. ಯಾವ
ನನಗಿವಾಗ ಗೊಜ್ಜು ಸಾಕಾಗತ್ತಾ ಅನ್ನೋದೇ ಡೌಟು. ಗೊಜ್ಜು ಅಂತ ಹೇಳಲ್ಲ ಅದು, ಇದರಲ್ಲಿ ಕಿರಿಕ್ ಪಾರ್ಟಿನಲ್ಲಲ್ವಾ ಅವನು, ಎಂತ ಅವ್ರ ಹೆಸರು, ಕುಡ್ಕೊಂಡು ರೋಲ್ ಮಾಡಿಲ್ವಾ
ಕೊತ್ತಂಬರಿ ಸೊಪ್ಪು. ಹಾಂ, ಕರೆಕ್ಟ್. ಪ್ರಮೋದ್ ಶೆಟ್ಟಿ.
ಪ್ರಮೋದ್ ಶೆಟ್ಟಿ. ನಮ್ಗಿವಾಗ ಅದೇನೋ ಆಗತ್ತಾ ಅನ್ನೋದೇ ಡೌಟು ಅಂತ ಹೇಳ ಅವನಿಗೆ. ಇವನಿಗೆ ಕಾರ್ಗೆ ದುಡ್ಡು ಕೊಟ್ಬಿಟ್ಟು ನಮ್ಗೆ ಇವಾಗ ಕಾರ್ ಸ್ಟಾರ್ಟ್ ಆಗತ್ತಾ ಅನ್ನೋದೇ ಡೌಟು ಅಂತ.
ಸ್ಟಾರ್ಟ್ ಆಗುತ್ತೆ. ಕರೆಕ್ಟ್.
ಮಾಮಂಗ್ ಚಿತ್ರಾನ್ನ ಇಷ್ಟ ಆಗ್ತದಾ ಅನ್ನೋದೇ ಡೌಟು. ಏನ್ ಮಾಮ, ಚಿತ್ರಾನ್ನ ಇಷ್ಟ ಆಗ್ತದೆ ಅನ್ನೋದೇ ಡೌಟು.
ನಮಗೆ.
ನಮ್ಮ ಇಂಡಿಯನ್ ಫುಡ್ ಇದು.
ಕರ್ನಾಟಕದ ಫುಡ್ ಅನ್ನಿ, ಇಂಡಿಯನ್ ಫುಡ್ ತಿಂತ ಇಲ್ಲ ಅವತ್ತಿಂದ.
ಕರ್ನಾಟಕದ ಫುಡ್ ಸಾರ್ ಇದು.
ಯಾಕೆ ಈರುಳ್ಳಿ ತಿಕ್ತಾ ಇದೀರಿ?
ನಾ ತಿನ್ನಲ್ಲ ಸರ್, ಅದೆಲ್ಲ ತಿನ್ನಲ್ಲ ಸರ್.
ತಟ್ಟೆಗೆಲ್ಲ ಹಾಕಿ ಗೊಜ್ಜು ಕಮ್ಮಿ ಆಯ್ತಾ? ಸರಿಯಾಗಿದೆಯಾ?
ಹ್ಞೂ, ಸರಿ ಆಗಿದೆ. ಹುಳಿ ಕಮ್ಮಿ, ಅವ್ರು ಯಾರು ಹುಳಿ ತಿನ್ನಲ್ಲ.
ಹುಳಿ ಇನ್ನೊಂದು ನಿಂಬೆಹಣ್ಣು ಹಿಂಡಿದ್ರೆ ಇನ್ನೂ ಸಖತ್ತಾಗಿರೋದು.
ಹ್ಞೂ, ಅವ್ರು.